ರಮೇಶ್ ಸರ್ ಹೇಳ್ದಂಗೆ ಆ್ಯಂಡ್ ಶ್ರುತಿ ಮೇಡಮ್ ಹೇಳ್ದಂಗೆ ಸೊಮೈಕ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಅದಕ್ಕಿಂತ ಹೆಚ್ಚಾಗಿ ಆ ಕಥೆಯಲ್ಲಿರೋಂಥ ಒಂದು ಸ್ಟ್ರೆಂತ್ ಅಂದರೆ ಇವಾಗ ಎಷ್ಟು ಸ್ಪಷ್ಟವಾಗಿ ಒಂದು ನಾಲ್ಕು ಮಾತುಗಳು ಮಾತಾಡಿದ್ರು ರಮೇಶ್ ಸರು, ಅದರಲ್ಲಿ ಎಲ್ಲನೂ ಸ್ಪಷ್ಟವಾಗಿ ಹೇಳಿದ್ರು. ಅದೇ ಈ ಕತೆ ಮಾಡ್ಬೇಕಾದ್ರೆ ಇನ್ನೂ ಅದ್ಭುತವಾಗಿ ಮೂಡಿಬಂದಿರೋಂಥ ಪ್ರತಿಯೊಬ್ಬರು ಕ್ಯಾರೆಕ್ಟರ್, ಅದರಲ್ಲಿ ಹಲವಾರು ಕ್ಯಾರೆಕ್ಟರ್ ಅಂದರೆ ಇದಕ್ಕೆ ಬೇಕಾಗಿರೋದು ನನ್ನ ತಾಯಿ ಪಾತ್ರ ಮಾಲಿನಿ ಅಮ್ಮ ಆ್ಯಂಡ್ ಸಿಸ್ಟರು, ನನ್ನ brother V Manohar sir, senior most artist, legendary. ಅವರು ಇಂಟ್ರಡ್ಯೂಸ್ ಮಾಡಿದಂಥ ದೊಡ್ಡ ಕಲಾವಿದರಾಗಿರಲಿ, ಮ್ಯೂಸಿಷಿಯನ್ಸ್ ಆಗಿರಲಿ, ನಿಮಗೆ ಗೊತ್ತಿರೋ ಹಂಗೆ. ಸೊ ಇವ್ರ ಜೊತೆ ಎಲ್ಲ ಮಾಡ್ಬೇಕಾದ್ರೆ ಆ್ಯಂಡ್ ಇವ್ರು ಕೊಟ್ಟಂಥ ಪಾತ್ರ ಸಚ್ಚಿದಾನಂದ ತುಂಬ ಪವರ್ಫುಲ್ ಆದಂಥ ಪಾತ್ರ ಆ್ಯಂಡ್ ಖುಷಿ ಆಗುತ್ತೆ. ಆ್ಯಂಡ್ ಈ ಕತೆ ಫಸ್ಟು ಮೇಡಮ್ ನನಗೆ ಕೇಳಿದಾಗ ನಾನು TV serial ಮಾಡಲ್ಲ ಅಮ್ಮ ಅಂತ. ಸೊ ಈ ಸೆಡ್ ಬಂದು ಫಸ್ಟ್ ಮೀಟ್ ಮಾಡಿ ಅಂತ. Then ಆ ಕತೆ ಕೇಳಿದಾಗ there was no reason to say no. So ಅದ್ರ ಜೊತೆಗೆ ರಮೇಶ್ ಸರ್ ಅವರ ಡೈರೆಕ್ಷನ್ ಆ್ಯಂಡ್ ಮೇಡಮ್ ಅವ್ರ ಕತೆ ಆ್ಯಂಡ್ ತುಂಬ ಅದ್ಭುತವಾದಂಥ ಟೀಮ್. ಆ್ಯಂಡ್ ಪ್ರತಿ ದಿವಸ ಒಂದು ಹೊಸ ತನ ಕಲಿಯೋಕ್ಕೆ, ಪ್ಲಸ್ ನನ್ನ ಆ್ಯಕ್ಟಿಂಗ್ ಆಗಿರ್ಬೋದು ಅಥವಾ ಮೀಟ್ ಮಾಡಿದಂಥ ಟೆಕ್ನಿಷಿಯನ್ಸ್ ಆಗಿರಲಿ, ಎಲ್ಲರೂ ಅದ್ಭುತವಾದಂಥ ಒಂದು ಸಪೋರ್ಟ್. ಆ್ಯಂಡ್ ಸರ್ ಹೇಳ್ದಂಗೆ ಈ ಒಂದು ಕತೆಗೆ ಒಂದು ಟೈಮಿಂಗ್ ಆಗಿರ್ಬೋದು ಆ್ಯಂಡ್ ಸಾರಿ ಇದು ಮಾಡ್ರನ್ನೂ ಅಲ್ಲ ಅಥವಾ ಹಳ್ಳಿ ಕತೆನೂ ಆಗಲ್ಲ. ಸೊ ಎಲ್ರಿಗೂ ರೀಚ್ ಆಗಂಥ ಒಂದು ಸಿಂಪಲ್ ಬಟ್ ಬ್ಯೂಟಿಫುಲ್ ಕತೆ ಇರೋದು. ಆ್ಯಂಡ್ ಅಲ್ಲಿರೋಂಥ ಎಮೋಷನ್ಸನ್ನು ತುಂಬ ಚೆನ್ನಾಗಿ ಮೂಡಿಬಂದಿದೆ. ಆ್ಯಂಡ್ ಸರ್ ಹೇಳ್ದಂಗೆ ಭರವಸೆ ಆ್ಯಂಡ್ ಅದಕ್ಕೆ ನಮ್ಮ ಹೋಪು ಆ್ಯಂಡ್ ನಿಮ್ಮ ಎಲ್ಲ ಸಪೋರ್ಟ್ ಬೇಕು ಅಂತ ಕೇಳ್ಕೊತೀನಿ. Thank you so much.